ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿತಾ ಇದೆ ಅಂದ್ರೆ ಪ್ರಪಂಚಕ್ಕೆ ಗೊತ್ತಾಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಏನು ಹಾಲು ಕುಡಿತಾ ಇರುತ್ತೆ, ಆ ರೀತಿ ಮಾತುಗಳನ್ನು ಅವ್ರು ಆಡಿದ್ದಾರೆ. ತಮ್ಮ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಅನ್ನೋ ಕುಖ್ಯಾತಿಗೆ ಪಾತ್ರರಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಅವ್ರಿಗಿಂತಲೂ ಮೇಲಾಗಿದ್ದಾರೆ ಅಂತ ಹೇಳಿ ತಮ್ಮ ತಂದೆನ ತಾವೇ ಹೊಗಳ್ಕೊಳ್ಳುವಂಥ ಒಂದು ನಾಚಿಕೆಗೇಡಿನ ಸಂಗತಿಯನ್ನ ಡಾಕ್ಟರ್ ಯತೀಂದ್ರ ಅವರು ಮಾಡಿದ್ದಾರೆ. ಅಲ್ಲಿ ಯಾವ ಯಾವ್ಯಾವುದೋ ಗ್ಯಾರಂಟಿ ಯೋಜನೆಗಳನ್ನ, ಗೃಹಲಕ್ಷ್ಮಿ ಯೋಜನೆ ಅಂತೆ, ವಿದ್ಯಾನಿಧಿ ಯೋಜನೆ, ಯುವನಿಧಿ ಯೋಜನೆ, ವಿದ್ಯಾನಿಧಿ ಯುವನಿಧಿ ಯೋಜನೆಗಳು ಈ ತನಕ ಜಾರಿಗೆ ಬಂದಿರೋ ದಾಖಲೆಗಳು ನಮ್ಗೆ ಸಿಕ್ಕಿಲ್ಲ. ಆರು ಲಕ್ಷದ ಐವತ್ತೆಂಟು ಸಾವಿರ ಜನ ತಿಂಡಿ ಊಟವನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ವಿಶ್ವದ ಎಂಟನೇ ಅದ್ಭುತಕ್ಕೆ ನಿಜಕ್ಕೂ ಸೇರ್ಪಡೆ ಆಗ್ಬೋದಾದಂಥ ಒಂದು ಸ ಮಾಹಿತಿಗಳನ್ನ, ದಾಖಲೆಗಳನ್ನ ಸೃಷ್ಟಿ ಮಾಡಿ ಹಗರಣಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಸುಪ್ರೀಂ ಕೋರ್ಟ್ ಇಡಿಗೆ ಚಾಟಿ ಬೀಸಿರ್ಬೋದು, ಆದರೆ ಸಿ ಬಿ ಐನಲ್ಲಿ ಇವರು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಂತಹ ಒಂದು ಹದಿನಾಲ್ಕು ಬದಲಿ ನಿವೇಶಗಳ ಹಗರಣ. ಎಲ್ಲಿಯ ಸಿದ್ದರಾಮಯ್ಯ, ಎಲ್ಲಿಯ ನಾಲ್ವಡಿ ಕೃಷ್ಣರಾಜ ಒಡೆಯರು? ಎಲ್ರಿಗೂ ನಮಸ್ಕಾರ. ಕಳೆದ ನಾಲ್ಕೈದು ದಿನಗಳ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸುಪುತ್ರ ಡಾಕ್ಟರ್ ಯತೀಂದ್ರ ಅವರು ಮಾಧ್ಯಮಗಳ ಜೊತೆ ಮಾತನಾಡ್ತಾ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗಿಂತಲೂ ನಮ್ಮ ತಂದೆ ಸಿದ್ದರಾಮಯ್ಯನವರ ಕೊಡುಗೆ ಅಪಾರವಾಗಿದೆ ಅನ್ನೋ ಒಂದು ನಗೆಪಾಟಲಿಗೀಡಾಗುವಂಥ ಮತ್ತು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಕನ್ನಡಿಗರಿಗೆ, ಕನ್ನಡ ನಾಡಿನ ಜನತೆಗೆ ಬೇರೆ ಯಾರೂ ಮಾಡದೇ ಇರುವಷ್ಟು ಸೇವೆಗಳನ್ನು ಮಾಡಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಅವಮಾನ ಮಾಡುವಂಥ ಮಾತುಗಳನ್ನು ಆಡೋದ್ರ ಮೂಲಕ ಗುರುತರವಾದಂಥ ಅಪರಾಧವನ್ನು ಅವ್ರು ಮಾಡಿದ್ದಾರೆ. ಎಲ್ಲಿಯ ಸಿದ್ದರಾಮಯ್ಯ, ಎಲ್ಲಿಯ ನಾಲ್ವಡಿ ಕೃಷ್ಣರಾಜ ಒಡೆಯರು? ನಾಲ್ವಡಿ ಕೃಷ್ಣರಾಜ ಒಡೆಯರ ಅವರ ಕಾಲಿನ ಧೂಳಿಗೂ ಕೂಡ ಸಮನಾಗ್ಲಿಕ್ಕೆ ಸಾಧ್ಯನೇ ಇಲ್ಲದೆ ಇರತಕ್ಕಂಥ, ಕನಿಷ್ಠ ಡಿ ದೇವರಾಜ ಅರಸು ಅವರ ಸಾಧನೆಗಳಲ್ಲಿ ಶೇಕಡ ಐದರಷ್ಟು ಸಾಧನೆಗಳನ್ನು ಕೂಡ ಮಾಡದೇ ಇರತಕ್ಕಂಥ ಸಿದ್ದರಾಮಯ್ಯನವರ ಬಗ್ಗೆ ಅವರ ಮಗ ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿತಾ ಇದೆ ಅಂದ್ರೆ ಪ್ರಪಂಚಕ್ಕೆ ಗೊತ್ತಾಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಏನು ಹಾಲು ಕುಡಿತಾ ಇರುತ್ತೆ, ಆ ರೀತಿ ಮಾತುಗಳನ್ನು ಅವ್ರು ಆಡಿದ್ದಾರೆ. ಕರ್ನಾಟಕ ರಾಜ್ಯ ಕಂಡಿರ್ತಕ್ಕಂಥ ಮಹಾನ್ ಭ್ರಷ್ಟ ಮುಖ್ಯಮಂತ್ರಿ ಅನ್ನೋ ಕುಖ್ಯಾತಿಗೆ ಪಾತ್ರವಾಗಿರ್ತಕ್ಕಂಥ, ದೇಶದ ಇತಿಹಾಸದಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ ಮುಖ್ಯಮಂತ್ರಿಗಳ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿ ನಿಲ್ತಕ್ಕಂಥ ಸಿದ್ದರಾಮಯ್ಯನವರ ಬಗ್ಗೆ ಅವರ ಪುತ್ರ ಆಡಿರ್ತಕ್ಕಂಥ ಮಾತುಗಳು ನಿಜಕ್ಕೂ ಎಲ್ಲೋ ಒಂದು ಕಡೆ ವಿಶ್ವದ ಎಂಟನೇ ಅದ್ಭುತ ಅನ್ನೋ ರೀತಿಯಲ್ಲಿ ಭಾಸವಾಗುತ್ತೆ. ಆಧುನಿಕ ಮೈಸೂರಿನ ಪಿತಾಮಹ ಅನ್ನೋ ಖ್ಯಾತಿಗೆ ಪಾತ್ರರಾಗಿರ್ತಕ್ಕಂಥ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕರ್ನಾಟಕದ ಜನತೆಗೆ ಮಾಡಿರ್ತಕ್ಕಂಥ ನೂರಾರು ಸಾಮಾಜಿಕ ಸೇವೆಗಳ ಬಗ್ಗೆ, ಕೊಡುಗೆಗಳ ಬಗ್ಗೆ ಒಂದಷ್ಟು ವಿಷಯಗಳನ್ನು ಡಾಕ್ಟರ್ ಯತೀಂದ್ರ ಅವರ ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೀನಿ. ಇಡೀ ಏಷ್ಯಾ ಖಂಡದ ಪ್ರಪ್ರಥಮ ಜಲವಿದ್ಯುತ್ ಯೋಜನೆಯನ್ನು ಶಿಂಷಾದಲ್ಲಿ, ಶಿವನ ಸಮುದ್ರದಲ್ಲಿ ತಮ್ಮ ಖಜಾನೆಯ ಹಣದಿಂದ ಜಾರಿಗೊಳಿಸಿದಂಥ ಒಬ್ಬ ಪುಣ್ಯಾತ್ಮ. ಆ ಮೂಲಕ ಬೆಂಗಳೂರು ಮಹಾನಗರ ಜಲವಿದ್ಯುತ್ ಯೋಜನೆಯನ್ನು ಕಂಡಂಥ ಮೊಟ್ಟ ಮೊದಲ ಮಹಾನಗರ, ಹಾಗೆ ಬೀದಿ ವಿದ್ಯುತ್ ದೀಪಗಳನ್ನು ಕಂಡಂತ ಮೊಟ್ಟ ಮೊದಲ ಏಷ್ಯಾ ಖಂಡದ ನಗರ ಅನ್ನೋ ಖ್ಯಾತಿಗೆ ಪಾತ್ರ ಆಗುವಂಥ ಕೆಲಸವನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮಾಡಿರ್ತಕ್ಕಂಥದ್ದು. ಇನ್ನು ಮೈಸೂರು, ಚಾಮರಾಜನಗರ, ಮಂಡ್ಯ ಮತ್ತು ಬೆಂಗಳೂರು ಮಹಾನಗರದ ಸುಮಾರು ಎರಡೂವರೆ ಕೋಟಿ ಜನರಿಗೂ ಹೆಚ್ಚು ಜನರಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು, ವ್ಯವಸಾಯಕ್ಕೆ ಅವಶ್ಯಕತೆ ಇರತಕ್ಕಂಥ ನೀರಿನ ವ್ಯವಸ್ಥೆಯನ್ನ ಮಾಡೋದಕ್ಕೆ ಅಂತ ಹೇಳಿ ತಮ್ಮ ಸ್ವಂತ ಖರ್ಚಿನಲ್ಲಿ ಕನ್ನಂಬಾಡಿ ಗ್ರಾಮದಲ್ಲಿ ಕಟ್ಟಿರ್ತಕ್ಕಂಥ ಕೃಷ್ಣರಾಜ ಸಾಗರ. ವಿಶ್ವದ ಬೇರೆ ಎಲ್ಲ ಅಣೆಕಟ್ಟುಗಳನ್ನ ಅಣೆಕಟ್ಟು ನಿರ್ಮಾಣ ಮಾಡಿ ಆ ನಂತರ ನದಿಯನ್ನ ಅದಕ್ಕೆ ಆ ಕಡೆ ತಿರುಗಿಸುವಂಥ ಕೆಲಸವನ್ನ ಮಾಡಿದ್ರೆ, ಇಡೀ ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ನದಿಯ ತಿರುವನ್ನು ಬದಲಿಸಿ ಅಣೆಕಟ್ಟನ್ನು ನಿರ್ಮಾಣ ಮಾಡಿ ಆ ನಂತರ ಮೂಲ ಹರಿವಿಗೆ ಅದನ್ನು ತಂದಂತ ಮೊಟ್ಟ ಮೊದಲ ಅಣೆಕಟ್ಟು ಅನ್ನೋ ಖ್ಯಾತಿಗೆ ಪಾತ್ರವಾಗಿರ್ತಕ್ಕಂಥ ಕೃಷ್ಣರಾಜ ಸಾಗರ. ಅಂತಿಮ ಹಂತದಲ್ಲಿ ಹಣಕಾಸಿನ ತೀವ್ರ ಮುಗ್ಗಟ್ಟು ಎದುರಾದಾಗ ಇಡೀ ದಕ್ಷಿಣ ಭಾಗದ ಜಿಲ್ಲೆಗಳ ಜನರು, ಕನ್ನಡಿಗರು ಎಂದೂ ಮರಿಲೇಬಾರ್ದಾಗಿರ್ತಕ್ಕಂಥ ಒಂದು ತ್ಯಾಗವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಧರ್ಮಪತ್ನಿ ಮಹಾರಾಣಿ ಪ್ರತಾಪಕುಮಾರಿ ಅಮ್ಮಣ್ಣಿಯವರು ಮಾಡಿರುವಂಥದ್ದು. ಅವರು ತಮ್ಮಲ್ಲಿದ್ದಂಥ ಅಷ್ಟೂ ಒಡವೆಗಳನ್ನು ತಗೊಂಡು ನಾಲ್ವಡಿ ಕೃಷ್ಣರಾಜ ಒಡೆಯವರು ಕೊಟ್ಟು ಇದನ್ನು ಮಾರಿ ಕನ್ನಂಬಾಡಿ ಅಣೆಕಟ್ಟೆಯ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಅನ್ನೋ ಒಂದು ಮಾತನ್ನು ಹೇಳೋದ್ರ ಮೂಲಕ ದೊಡ್ಡ ತ್ಯಾಗವನ್ನು ಮಾಡಿರ್ತಕ್ಕಂಥ ಪ್ರತಾಪ್ ಕುಮಾರಿ ಅಮ್ಮಣ್ಣಿಯವರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆ ಸೇವೆಗೆ ಸಾಸಿವೆ ಕಾಳಿನಷ್ಟು ಕೂಡ ಲೆಕ್ಕಕ್ಕೆ ಬರದೇ ಇರುವಂಥ ಒಬ್ಬ ಸಿದ್ದರಾಮಯ್ಯನವ್ರ ಬಗ್ಗೆ ಅವ್ರ ಮಗ ಏನೇನೋ ಮಾತಾಡಿರ್ತಕ್ಕಂಥದ್ದು. ಚಿತ್ರದುರ್ಗದಲ್ಲಿ ವಾಣಿವಿಲಾಸ ಸಾಗರ, ಹಾಗೆ ವಿಶ್ವದ ಅತ್ಯಂತ ಹಳೆಯ ನೇತ್ರ ಚಿಕಿತ್ಸಾ ಆಸ್ಪತ್ರೆಗಳಲ್ಲಿ ಒಂದು ಅನ್ನೋ ಖ್ಯಾತಿಗೆ ಪಾತ್ರವಾಗಿರ್ತಕ್ಕಂಥ ಬೆಂಗಳೂರಿನ ಮಿಂಟೋ ಕಣ್ಣಿನ ಆಸ್ಪತ್ರೆ, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು, ಹಾಗೆ ಬೆಂಗಳೂರು ವಿಶ್ವವಿದ್ಯಾಲಯ, ಮೈಸೂರು ವಿಶ್ವವಿದ್ಯಾಲಯ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ಕನ್ನಡ ಸಾಹಿತ್ಯ ಪರಿಷತ್ತು, ಮೈಸೂರು ಮೆಡಿಕಲ್ ಕಾಲೇಜು, ಹಾಗೆ ಸರ್ಕಾರಿ ಶ್ರೀಗಂಧ ಎಣ್ಣೆ ಕಾರ್ಖಾನೆ, ಇವತ್ತು ಕರ್ನಾಟಕ ಸೋಪ್ ಫ್ಯಾಕ್ಟರಿ ಅಂತ ಏನು ಕರಿತಾ ಇದ್ದೀವಿ ಅದು, ಮೈಸೂರು ಬಾಯ್ ಸ್ಕೌಟ್ ಅನ್ನೋ ಒಂದು ಸಂಸ್ಥೆ, ಹಾಗೆ ಬೆಂಗಳೂರು ಮುದ್ರಣ ಮತ್ತು ಪ್ರಕಾಶನ ಸಂಸ್ಥೆ, ಯುವರಾಜ ಕಾಲೇಜು ಮೈಸೂರಿನಲ್ಲಿ ಯುವರಾಜ ಕಾಲೇಜು, ಹಾಗೆ ಮಹಾರಾಣಿ ಮಹಿಳಾ ಕಾಲೇಜು ಮೈಸೂರಿನಲ್ಲಿ, ಹಾಗೆ ಮೈಸೂರು ಸ್ಟೇಟ್ ರೈಲ್ವೆ ಸಂಸ್ಥೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇಡೀ ಕರ್ನಾಟಕ ಜನತೆ ಯಾವುದೇ ವ್ಯಕ್ತಿಗೆ ತಲೆಗೆ ಏಟು ಬೀಳುವಂಥ ಅಪಘಾತ ಸಂಭವಿಸಿದಾಗ ಅದಕ್ಕೆ ಪೂರಕವಾದಂಥ ಮತ್ತೊಂದು ಆಸ್ಪತ್ರೆ ಎಲ್ಲ ಕೇವಲ ಇರ್ತಕ್ಕಂಥದ್ದು ಒಂದೇ ಒಂದು ನಿಮ ನಿಮ್ಯಾನ್ಸ್ ಅನ್ನೋ ಒಂದು ಏನು ಸಂಸ್ಥೆ ಬೆಂಗಳೂರಿನಲ್ಲಿದೆ, ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆ ನಿಮ್ಯಾನ್ಸ್, ಅದರ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಬೆಂಗಳೂರಿನ ಕೃಷ್ಣರಾಜ ಮಾರುಕಟ್ಟೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ತುಮಕೂರಿನಲ್ಲಿ ಮಾರ್ಕೋನಹಳ್ಳಿ ಅಣೆಕಟ್ಟನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಬೆಂಗಳೂರು ಪೂರ್ ಪುರಭವನ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ವಾಣಿವಿಲಾಸ ಮತ್ತು ಮಕ್ಕಳ ಆಸ್ಪತ್ರೆ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಹಾಗೆ ಮೈಸೂರು ಲ್ಯಾಂಪ್ಸ್ ಕಾರ್ಖಾನೆಯನ್ನು ಬೆಂಗಳೂರಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಮೈಸೂರು ರಾಸಾಯನಿಕ ಮತ್ತು ರಸಗೊಬ್ಬರ ಕಾರ್ಖಾನೆ, ಹಾಗೆ ಮಹಾರಾಣಿ ಮಹಿಳಾ ಕಾಲೇಜು ಬೆಂಗಳೂರು, ಹಾಸನ, ಮತ್ತು ಮಂಡ್ಯ ಜಿಲ್ಲೆಗಳಲ್ಲಿ ಮಾಡಿರ್ತಕ್ಕಂಥದ್ದು. ಹಾಗೆ ಮೈಶುಗರ್ ಅಂತ ಏನು ಕರಿತೀವಿ, ಮೈಸೂರು ಸಕ್ಕರೆ ಕಾರ್ಖಾನೆ, ಹಾಗೆ ಲಲಿತ ಮಹಲ್ ಅರಮನೆ, ಹಾಗೆ ಮೈಸೂರು ಕೃಷಿ ವಸತಿ ಶಾಲೆ. ಕೃಷಿ ವಿದ್ಯಾರ್ಥಿಗಳಿಗೆ ಒಂದು ವಸತಿ ಗೃಹ ಅನ್ನೋದೇ ಇರ್ತಾ ಇರಲಿಲ್ಲ. ಅಂಥದ್ರಲ್ಲಿ ಕೃಷಿ ವಿದ್ಯಾಭ್ಯಾಸವನ್ನು ಮಾಡುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ವಸತಿ ಶಾಲೆಯನ್ನೇ ಪ್ರಾರಂಭ ಮಾಡಿದಂಥ ಮೊಟ್ಟ ಮೊದಲ ದೊರೆಯನ್ನು ಖ್ಯಾತಿಗೆ ಪಾತ್ರರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಾಗೆ ಭದ್ರಾವತಿ ಮೈಸೂರು ಪೇಪರ್ ಮಿಲ್ಸು ಅಥವಾ ಮೈಸೂರು ಐರನ್ ವರ್ಕ್ಸು, ಉಕ್ಕಿನ ಕಾರ್ಖಾನೆ, ಭದ್ರಾವತಿ ಉಕ್ಕಿನ ಕಾರ್ಖಾನೆ ಅಂತ ಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು. ಹಾಗೆ ಮೈಸೂರಿನಲ್ಲಿ ಕೆ ಆರ್ ಆಸ್ಪತ್ರೆ, ಹಾಗೆ ಕಾವೇರಿ ಪ್ರವಾಹದಿಂದ ಎಡತೊರೆ ಪಟ್ಟಣ ಸಂಪೂರ್ಣವಾಗಿ ಮುಳುಗಡೆ ಆದಂಥ ಸಂದರ್ಭದಲ್ಲಿ ಅಲ್ಲಿನ ಜನರು ನಿರಾಶ್ರಿತ ಆದಂಥ ಸಂದರ್ಭ ಸಾವಿರಾರು ಜನರ ಉಪಯೋಗಕ್ಕೆ ಅಂತ ಹೇಳಿ ಒಂದು ಹೊಸ ಪಟ್ಟಣವನ್ನೇ ಅಲ್ಲಿ ನಿರ್ಮಾಣ ಮಾಡಿ ಅದನ್ನ ಕೆ ಆರ್ ನಗರ ಅಂತೇಳಿ ಕೃಷ್ಣರಾಜನಗರ ಅನ್ನೋ ಕ್ಯಾ ಹೆಸರನ್ನು ಏನು ಇವತ್ತು ಪಡೆದಿದೆ ಅಂತ ಒಂದು ಪಟ್ಟಣವನ್ನ ನಿರ್ಮಾಣ ಮಾಡಿದಂಥದ್ದು. ಹಾಗೆ ಕೆ ಆರ್ ಮಿಲ್ಸ್ ಕಾರ್ಖಾನೆಯನ್ನ ಮಾಡಿರ್ತಕ್ಕಂಥದ್ದು. ಹಾಗೆ Mysuru paints and varnish limited ಸಂಸ್ಥೆಯನ್ನ, ಈ ರೀತಿ ಹತ್ತು ನೂರಾರು ಸಾಮಾಜ ಸಾಮಾಜಿಕ ಸೇವೆಗಳನ್ನ ಹಲವಾರು ಹತ್ತಾರು ಕಾರ್ಖಾನೆಗಳನ್ನ ನಿರ್ಮಾಣ ಮಾಡೋದ್ರ ಮೂಲಕ ಸಾವಿರಾರು ಜನ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನ ಕೊಡುವಂತ ನಿಟ್ಟಿನಲ್ಲಿ ಲಕ್ಷಾಂತರ ಕುಟುಂಬಗಳಿಗೆ ದಾರಿದೀಪವಾಗಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ಮೈಸೂರು ಜಿಲ್ಲೆ, ಕೊಡಗು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಬೆಂಗಳೂರು, ಈಗಿನ ಬೆಂಗಳೂರು ಗ್ರಾಮಾಂತರ ರಾಮನಗರ ಜಿಲ್ಲೆ, ಹಾಗೆ ಹಾಸನ ಮತ್ತು ತುಮಕೂರು, ಚಿತ್ರದುರ್ಗ, ಶಿವಮೊಗ್ಗ ಇಷ್ಟೆಲ್ಲ ಜಿಲ್ಲೆಗಳಿಗೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟು ಬೇರೆ ಇನ್ಯಾರೂ ಇತಿಹಾಸದಲ್ಲಿ ಹಿಂದೆ ಯಾರೂ ಮಾಡಿಲ್ಲ, ಮುಂದೆ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಅಷ್ಟು ಮಟ್ಟಿಗೆ ಆ ಒಂದು ಸೇವೆಗಳನ್ನು ಕನ್ನಡಿಗರಿಗೆ ಮಾಡಿರ್ತಕ್ಕಂಥ, ಕರ್ನಾಟಕದ ಕರ್ನಾಟಕದ ಜನತೆಗೆ ಮಾಡಿರ್ತಕ್ಕಂಥ, ಕನ್ನಡ ನಾಡಿಗೆ ಮಾಡಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ತಮ್ಮ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ ಅನ್ನೋ ಕುಖ್ಯಾತಿಗೆ ಪಾತ್ರರಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಅವ್ರಿಗಿಂತಲೂ ಮೇಲಾಗಿದ್ದಾರೆ ಅಂತ ಹೇಳಿ ತಮ್ಮ ತಂದೆನ ತಾವೇ ಹೊಗಳ್ಕೊಳ್ಳುವಂಥ ಒಂದು ನಾಚಿಕೆಗೇಡಿನ ಸಂಗತಿಯನ್ನ ಡಾಕ್ಟರ್ ಯತೀಂದ್ರ ಅವರು ಮಾಡಿದ್ದಾರೆ. ಏನು ಕೊಡುಗೆ ಸಿದ್ದರಾಮಯ್ಯನವ್ರ ಕೊಡುಗೆ ಇದೆ ಈ ನಾಡಿಗೆ? ಕಳೆದ ಎರಡು ಮೂರು ವರ್ಷಗಳಲ್ಲಿ ಜನರಿಗೆ ಅವಶ್ಯಕತೆ ಇಲ್ಲದೆ ಇರತಕ್ಕಂಥ, ಜನರ ನಾಡಿನ ಜನರನ್ನ ಸೋಮಾರಿಗಳನ್ನಾಗಿ ಮಾಡುವಂಥ ಒಂದು ಕೆಲಸನ ಇವರು ಮಾಡುವಂಥದ್ರ ಮೂಲಕ ಅಲ್ಲಿ ಯಾವ ಯಾವ್ಯಾವುದೋ ಗ್ಯಾರಂಟಿ ಯೋಜನೆಗಳನ್ನು, ಗೃಹಲಕ್ಷ್ಮಿ ಯೋಜನೆ ಅಂತೆ, ವಿದ್ಯಾನಿಧಿ ಯೋಜನೆ, ಯುವನಿಧಿ ಯೋಜನೆ, ಈ ವಿದ್ಯಾನಿಧಿ ಯುವನಿಧಿ ಯೋಜನೆಗಳು ಈ ತನಕ ಜಾರಿಗೆ ಬಂದಿರೋ ದಾಖಲೆಗಳು ನಮ್ಗೆ ಸಿಕ್ಕಿಲ್ಲ. ಗೃಹಲಕ್ಷ್ಮಿ ಯೋಜನೆ ಅಂತೆ, ಇಂಥ ಯೋಜನೆಗಳನ್ನು ಮಾಡೋದ್ರ ಮೂಲಕ ಸರ್ಕಾರದ ಖಜಾನೆಯನ್ನು ಬರಿದು ಮಾಡಿ ಪ್ರತಿಯೊಬ್ಬ ಕನ್ನಡಿಗನ ಈಗಿರ್ತಕ್ಕಂಥ ಆರು ಕೋಟಿ ತೊಂಬತ್ತೊಂದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಕನ್ನಡ ನಾಡಿನ ಈಗ ಹುಟ್ಟಿರ್ತಕ್ಕಂಥ ಮಗುನೂ ಸೇರಿದಾಗೆ ಪ್ರತಿಯೊಬ್ಬ ಕನ್ನಡಿಗನ ತಲೆಯ ಮೇಲೆ ಒಂದು ಲಕ್ಷದ ಹದಿನೇಳು ಸಾವಿರದ ಆರುನೂರ ತೊಂಬತ್ತು ರೂಪಾಯಿಗಳಷ್ಟು ಸಾಲದ ಹೊರೆಯನ್ನು ಕೇವಲ ಎರಡೂವರೆ ವರ್ಷಗಳ ಅವಧಿಯಲ್ಲಿ ಹೊರೆಯನ್ನು ಹೊರಿಸಿರ್ತಕ್ಕಂಥ ಸಿದ್ದರಾಮಯ್ಯನವರಲ್ಲಿ ನಮ್ಮ ಇಷ್ಟೆಲ್ಲ ನೂರಾರು ಸಾಮಾಜಿಕ ಸೇವಾ ಚಟುವಟಿಕೆಗಳನ್ನು, ಹತ್ತಾರು ಕಾರ್ಖಾನೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ, ಹತ್ತಾರು ಸಂಸ್ಥೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಲ್ಲಿ? ಹಾಲಿನ ದರವನ್ನು ಏರಿಸಿರುವಂಥದ್ದು, ಎರಡು ಬಾರಿ ನೀರಿನ ದರವನ್ನು ಏರಿಸಿರ್ತಕ್ಕಂಥದ್ದು, ವಿದ್ಯುತ್ ಶಕ್ತಿಯ ದರವನ್ನು ಏರಿಸಿರ್ತಕ್ಕಂಥದ್ದು, ಬಸ್ ಪ್ರಯಾಣ ದರವನ್ನು ಏರಿಸಿರ್ತಕ್ಕಂಥದ್ದು, ಮದ್ಯದ ದರವನ್ನು ಏರಿಸಿರ್ತಕ್ಕಂಥದ್ದು, ಸ್ಥಿರಾಸ್ತಿಗಳ ಸೂಚ್ಯಂಕ ದರ ಅಂದರೆ ಗೈಡೆನ್ಸ್ ವ್ಯಾಲ್ಯೂವನ್ನು ಏರಿಸಿ ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗದ ತರಗತಿಯ ಜನರು ನಿವೇಶನಗಳನ್ನೇ ಕೊಂಡ್ಕೊಳ್ಳೋಕ್ಕಾಗದೇ ಇರುವಂಥ ಪರಿಸ್ಥಿತಿಗೆ ತಳ್ಳಿರ್ತಕ್ಕಂಥದ್ದು. ಇಂತಹ ರೀ ಇಂತಹ ಹಲವಾರು ಹೊರೆಗಳನ್ನು ಕನ್ನಡ ನಾಡಿನ ಜನತೆಗೆ ಏರಿಸೋದ್ರ ಜೊತೆಗೆ ಇದೆಲ್ಲ ಸಾಲದು ಅಂತ ಬೆಂಗಳೂರು ಮಹಾನಗರ ಜನತೆಗೆ ಇವೆಲ್ಲದ್ರ ಜೊತೆಗೆ ಇನ್ನೊಂದು ಒಂದು ಆ ತ್ಯಾಜ್ಯ ಕರವನ್ನು ಇತ್ತೀಚೆಗೆ ಕಳೆದ ಎರಡು ತಿಂಗಳ ಒಳ ಹಿಂದೆ ವಿಧಿಸುವಂಥ ಕೆಲಸ, ಒಂದಕ್ಕೆ ಆರು ಪಟ್ಟು ಮುನ್ನೂರು ರೂಪಾಯಿ ತ್ಯಾಜ್ಯ ಕರ ಬರ್ತಾ ಇದ್ದಂಥ ಒಂದು ಮನೆಗೆ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ರೂಪಾಯಿಯಷ್ಟು ತ್ಯಾಜ್ಯ ಕರ ಬರುವಂಥ, ಸಾವಿರ ರೂಪಾಯಿ ತ್ಯಾಜ್ಯ ಕರ ಬರ್ತಾ ಇದ್ದಂಥ ಒಂದು ವಾಣಿಜ್ಯ ಕಟ್ಟಡಕ್ಕೆ ಏಳು ಸಾವಿರದಿಂದ ಎಂಟು ಸಾವಿರ ರೂಪಾಯಿ ಅಷ್ಟು ತ್ಯಾಜ್ಯ ಕರ ಬರುವಂಥ ಗಾರ್ಬೇಜ್ ಸೆಸ್ ಅನ್ನ ವಿಧಿಸುವಂಥದ್ರ ಮೂಲಕ ಬೆಂಗಳೂರಿನ ನಾಗರಿಕರ ಅವರ ಆರ್ಥಿಕತೆಯನ್ನ ಮತ್ತಷ್ಟು ಆರ್ಥಿಕವಾಗಿ ಮತ್ತಷ್ಟು ಕಂಗೆಡುವಂತ ರೀತಿಯಲ್ಲಿ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು. ಇಂದಿರಾ ಕ್ಯಾಂಟೀನ್, ಯಾವ ಇಂದಿರಾ ಗಾಂಧಿ ಅವರು ಇವತ್ತಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಏನಿದೆ, ಕಾಂಗ್ರೆಸ್ ಐ, ಆ ಕಾಂಗ್ರೆಸ್ ಐ ಪಕ್ಷದ ಸಂಸ್ಥಾಪಕರಾಗಿರ್ತಕ್ಕಂಥ ಇಂದಿರಾ ಗಾಂಧಿ ಅವರ ಹೆಸರಿನಲ್ಲಿ ಪ್ರಾರಂಭ ಮಾಡಿದಂಥ ಇಂದಿರಾ ಕ್ಯಾಂಟೀನ್ ಹೆಸರಿನಲ್ಲಿ ಕೇವಲ ಬೆಂಗಳೂರು ಮಹಾನಗರ ಒಂದರಲ್ಲೇನೆ ನಿರ್ಮಾಣ ಮಾಡಿದ್ದಂಥ ನೂರ ಎಪ್ಪತ್ನಾಲ್ಕು ಇಂದಿರಾ ಕ್ಯಾಂಟೀನು ಮತ್ತು ಹದಿನೈದು ಇಂದಿರಾ ಮೊಬೈಲ್ ಕ್ಯಾಂಟೀನ್ಗಳ ಮೂಲಕ ಪ್ರತಿ ತಿಂಗಳು ಚೆಫ್ಟಾಕ್ ಅನ್ನೋ ಸಂಸ್ಥೆಗೆ ಹದಿನಾಲ್ಕು ಕೋಟಿ ಮತ್ತು ರಿವಾರ್ಡ್ಸ್ ಅನ್ನೋ ಸಂಸ್ಥೆಗೆ ಹದಿನಾಲ್ಕು ಕೋಟಿ ರೂಪಾಯಿಗಳಷ್ಟು ಹಣವನ್ನು ಸಬ್ಸಿಡಿ ರೂಪದಲ್ಲಿ ಪ್ರತಿನಿತ್ಯ ಬೆಂಗಳೂರು ಮಹಾನಗರದ ಈ ನೂರ ಎಂಬತ್ತೊಂಬತ್ತು ಕ್ಯಾಂಟೀನ್ಗಳಲ್ಲಿ ಆರು ಲಕ್ಷದ ಐವತ್ತೆಂಟು ಸಾವಿರ ಜನ ತಿಂಡಿ ಊಟವನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲದಿರ್ತಕ್ಕಂಥ ವಿಶ್ವದ ಎಂಟನೇ ಅದ್ಭುತಕ್ಕೆ ನಿಜಕ್ಕೂ ಸೇರ್ಪಡೆ ಆಗ್ಬೋದಾದಂಥ ಒಂದು ಸ ಮಾಹಿತಿಗಳನ್ನ, ದಾಖಲೆಗಳನ್ನ ಸೃಷ್ಟಿ ಮಾಡಿ ಸಿದ್ದರಾಮಯ್ಯನವರ ಸರ್ಕಾರ ಕೇವಲ ಇಪ್ಪತ್ತು ತಿಂಗಳ ಅವಧಿಯಲ್ಲೇನೆ ಆ ಪ್ರಾರಂಭ ಮಾಡಿ ಇಪ್ಪತ್ತು ತಿಂಗಳ ಅವಧಿಯಲ್ಲೇ ಸುಮಾರು ಐನೂರ ಅರವತ್ತು ಕೋಟಿ ರೂಪಾಯಿಗಳಷ್ಟು ನಾಗರಿಕರ ತೆರಿಗೆ ಹಣವನ್ನು ಲೂಟಿ ಮಾಡಿರ್ತಕ್ಕಂಥ ಒಬ್ಬ ಸಿದ್ದರಾಮಯ್ಯನವರು. ಕೃಷಿ ಭಾಗ್ಯ ಯಾವ ರೈತ ದೇಶದ ಬೆನ್ನೆಲುಬು ಅಂತ ಕರೀತಾರೆ, ಆ ರೈತರ ಹೆಸರಿನಲ್ಲಿ ಅಧಿಕಾರವನ್ನು ಹಿಡಿದಂಥ ಇವರು ಕೃಷಿ ಹೊಂಡಗಳ ನಿರ್ಮಾಣ ಮಾಡುವಂಥ ಹೆಸರಿನಲ್ಲಿ ಆ ಕೃಷಿ ಭಾಗ್ಯ ಹಗರಣದಲ್ಲಿ ರಾಜ್ಯಾದ್ಯಂತ ಎರಡು ಲಕ್ಷದ ಐವತ್ಮೂರು ಸಾವಿರ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿದ್ದೀವಿ ಅಂತ ಹೇಳಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಒಂಬೈನೂರ ಅರವತ್ತು ಕೋಟಿ ರೂಪಾಯಿಗಳಷ್ಟು ಹಣವನ್ನು ಸಹ ಕರ್ನಾಟಕ ನಾಗರಿಕರ ತೆರಿಗೆ ಹಣವನ್ನು ರೈತರ ಹೆಸರಲ್ಲಿ ಲೂಟಿ ಮಾಡಿದಂಥ ಸಿದ್ದರಾಮಯ್ಯನವ್ರ ಸರ್ಕಾರ. ಮುಜರಾಯಿ ಇಲಾಖೆಗೆ ಸೇರಿರ್ತಕ್ಕಂಥ ಮೈಸೂರಿನ ಕಿಂಗ್ಸ್ ಕೋರ್ಟ್ ಹೋಟೆಲ್ ಏನಿದೆ ಅದು ಮುಜರಾಯಿ ಇಲಾಖೆಗೆ ಸೇರಿರ್ತಕ್ಕಂಥ ಜಾಗ. ಆ ಜಾಗವನ್ನ ಯಾವುದೇ ಕಾರಣಕ್ಕೂ ಅದರ ಗುತ್ತಿಗೆ ಅವಧಿಯನ್ನ ಮುಂದುವರ್ಸ್ಲಿಕ್ಕೆ ಸಾಧ್ಯನೇ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಇವರ ಅತ್ಯಂತ ಆತ್ಮೀಯ ಸ್ನೇಹಿತ, ಇವರ ಚುನಾವಣಾ ವೆಚ್ಚಗಳಿಗೆ ಬೇರೆ ಬೇರೆ ಕಾರ್ಯಗಳಿಗೆ ಧನ ಸಹಾಯವನ್ನ ಮಾಡ್ತಾ ಇದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಎಲ್ ವಿವೇಕಾನಂದ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳ್ಕೊಂಡಂತ ಅವರ ನಲವತ್ತು ವರ್ಷದ ಅತ್ಯಂತ ಆಪ್ತನಿಗೆ ಸೇರಿದಂತ ಕಿಂಗ್ಸ್ ಕೋರ್ಟ್ ಹೋಟೆಲ್ಗೆ ಕಾನೂನಿನ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ಆ ಮುಜರಾಯಿ ಇಲಾಖೆಯ ಆ ಸ್ವತ್ತಿಗೆ ಇನ್ನು ಮೂವತ್ತು ಮೂವತ್ತೈದು ಮೂವತ್ತೈದು ವರ್ಷಗಳ ಗುತ್ತಿಗೆಯನ್ನು ನವೀಕರಣ ಮಾಡೋದ್ರ ಮೂಲಕ ಕಾನೂನು ಬಾಹಿರವನ್ನು ಎಸಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮೂಡಾದ ಹಗರಣಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಸುಪ್ರೀಂ ಕೋರ್ಟ್ ಇಡಿಗೆ ಚಾಟಿ ಬೀಸಿರ್ಬೋದು, ಆದರೆ ಸಿ ಬಿ ಐನಲ್ಲಿ ಇವರು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಂತಹ ಒಂದು ಹದಿನಾಲ್ಕು ಬದಲಿ ನಿವೇಶನಗಳ ಹಗರಣ ಮತ್ತು ಕಾನೂನು ಬಾಹಿರವಾಗಿ ಕ್ರಯಕ್ಕೆ ಪಡೆದಿರ್ತಕ್ಕಂಥ ತಮ್ಮ ಬಾಮೈದ ಕಾನೂನು ಬಾಹಿರವಾಗಿ ಪಡೆದಿರ್ತಕ್ಕಂಥ ಒಂದು ಸ್ವತ್ತನ್ನ ಇವರ ಪತ್ನಿಯ ಹೆಸರಿಗೆ ದಾನದೂಪದ ಕೊಡುವಂಥ ದಾಖಲೆಗಳನ್ನ ಸೃಷ್ಟಿ ಮಾಡಿ ಏನು ಹದಿನಾಲ್ಕು ಬದಲಿ ನಿವೇಶನಗಳನ್ನ ಮಾಡು ಕಾನೂನು ಬಾಹಿರವಾಗಿ ಮಾಡ್ಕೊಂಡಿದ್ದಾರೆ ಅಂತ ಒಬ್ಬ ಸಿದ್ದರಾಮಯ್ಯನವರು. ಹಾಗೆ ಒಂದು ಡಿ ಜೆ ಹಳ್ಳಿ ಮತ್ತು ಕೆ ಜಿ ಹಳ್ಳಿ, ಆ ದೇವರ ಜೀವನಹಳ್ಳಿ ಮತ್ತು ಕಾ ಕಾಡುಗೊಂಡನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಂಥ ನಾಲ್ಕೈದು ವರ್ಷಗಳ ಹಿಂದೆ ನಡೆದಂಥ ಅವರದೇ ಪಕ್ಷದ ದಲಿತ ಶಾಸಕ ಆ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆ ಮೇಲೆ ನಡೆದಂಥ ಭೀಕರವಾದಂಥ ದಾಳಿ, ಆ ಗಲಭೆಗಳಲ್ಲಿ ನೂರಾರು ಕಟ್ಟಡಗಳು ಬೆಂಕಿಗೆ ಆಹುತಿಯಾಗಿರ್ತಕ್ಕಂಥದ್ದು, ನೂರ ಹತ್ತಾರು ಪೊಲೀಸ್ ವಾಹನಗಳು ಬೆಂಕಿಗೆ ಆಹುತಿಯಾಗಿರ್ತಕ್ಕಂಥದ್ದು, ಎರಡು ಪೊಲೀಸ್ ಠಾಣೆಗಳು ಸಂಪೂರ್ಣವಾಗಿ ಈ ಒಂದು ಭಯೋತ್ಪಾದಕರ ಒಂದು ದಾಳಿಗೆ ಗುರಿಯಾಗಿದ್ದಂಥದ್ದು, ಪೊಲೀಸ್ ಸ್ಟೇಷನ್ ಪೊಲೀಸ ಸಿಬ್ಬಂದಿಯ ವಾಹನಗಳನ್ನೇ ಸುಟ್ಟು ಹಾಕಿರ್ತಕ್ಕಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಅಪರಾಧಿಗಳನ್ನ, ಆಂತರಿಕ ಭಯೋತ್ಪಾದಕರನ್ನ ಇವರು ಕೊತ್ತಂಬರಿ ಸೊಪ್ಪು ತರಕ್ ಹೋಗಿದ್ದಂಥ ಅಮಾಯಕರು ಅನ್ನೋ ಹೆಸರು ಹೇಳಿ ಅವ್ರನ್ನೇನು ಬಿಡುಗಡೆ ಮಾಡುವಂಥ ಕೆಲಸವನ್ನ, ಕಾನೂನು ಬಾಹಿರವಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂತಹ ಒಬ್ಬ ಸಿದ್ದರಾಮಯ್ಯ ಯೋಜನೆಗಳ ಅನುಷ್ಠಾನದಲ್ಲಿ ಅಪಾರ ಪ್ರಮಾಣದ ಸಾವಿರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರವನ್ನು ನಡೆಸಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಕರ್ನಾಟಕದ ಇತಿಹಾಸ ಕಂಡು ಕೇಳಿರೋದಷ್ಟು ಪ್ರಮಾಣದ ಭ್ರಷ್ಟಾಚಾರ, ಕಾನೂನು ಬಾಹಿರ ಕಾರ್ಯಗಳಲ್ಲಿ ತೊಡಗಿರ್ತಕ್ಕಂಥ, ಇಂಥ ಒಬ್ಬ ದುರಾಡಳಿತ ನೀಡಿರ್ತಕ್ಕ ನೀಡ್ತಾ ಇರ್ತಕ್ಕಂಥ, ಇಂಥ ಒಬ್ಬ ಪಾಳೆಗಾರಿ ಶೈಲಿಯ ಆಡಳಿತವನ್ನು ನೀಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು, ಇಂಥ ಸಿದ್ದರಾಮಯ್ಯನವ್ರನ್ನ ಅವರ ಕಾಲು ಧೂಳಿಗೆ ಸಮ ಇಲ್ಲದೆ ಇರುವಂಥ ವ್ಯಕ್ತಿ ಯಾವ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತಹ ಪುಣ್ಯಾತ್ಮನ ಗೆ ಹೋಲಿಕೆ ಮಾಡಿ ಅವರಿಗಿಂತಲೂ ಜಾಸ್ತಿ ಸಾಧನೆಯನ್ನು ನಮ್ಮ ಅಪ್ಪ ಮಾಡಿದ್ದಾರೆ ಅಂತ ಹೇಳಿ ನಗಪೇಟರಿನ ಒಂದು ಮಾಹಿತಿಯನ್ನು, ಒಂದು ವಿಷಯವನ್ನ ಹೇಳಿರ್ತಕ್ಕಂಥ ಡಾಕ್ಟರ್ ಯತೀಂದ್ರ ಅವರು ನಿಜಕ್ಕೂ ಅವರು ವೈದ್ಯರ ಅನ್ನೋ ಒಂದು ಅನುಮಾನ ಬರ್ತದೆ. ಅವರಿಗೆ ಇತಿಹಾಸ ಗೊತ್ತಿಲ್ಲ. ಇತಿಹಾಸ ಗೊತ್ತಿಲ್ಲದ್ರೆ ಅವರು ಪುಸ್ತಕಗಳನ್ನ, ಇತಿಹಾಸದ ಪುಸ್ತಕಗಳನ್ನ ಓದಿ ಅರ್ಥ ಮಾಡಿಕೊಂಡು ಆನಂತರ ಮಾತಾಡುವಂಥ ಕೆಲಸವನ್ನು ಅವ್ರು ಮಾಡಬೇಕಾಗಿತ್ತು. ಆದರೆ ಎಲ್ಲೋ ಒಂದು ಕಡೆ ಇಂತಹ ಮಹಾನ್ ಭ್ರಷ್ಟನಾಗಿರ್ತಕ್ಕಂಥ ತಮ್ಮ ತಂದೆಯನ್ನ ಅಂತಹ ಮಹಾನ್ ಸಾಧಕನಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಹೋಲಿಕೆ ಮಾಡೋದ್ರ ಮೂಲಕ ಮೈಸೂರು ರಾಜಮನೆತನಕ್ಕಲ್ಲ, ಇಡೀ ಕನ್ನಡ ನಾಡಿಗೆ ಅವರು ಅವಮಾನವನ್ನ ಮಾಡಿದ್ದಾರೆ. ಅಂತಿಮವಾಗಿ ಅವರು ಕನ್ನಡಿಗರ, ಕನ್ನಡ ನಾಡಿನ ಜನತೆಯ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿ ನಾನು ಒಕ್ಕೊರಲಿನಿಂದ ಆಗ್ರಹ ಮಾಡ್ತೀನಿ. ಇಲ್ಲಾಂದ್ರೆ ಇದು ಮುಂದೆ ದೊಡ್ಡ ದೊಡ್ಡ ಹೋರಾಟಗಳಿಗೆ ದಾರಿ ಮಾಡಿಕೊಡತ್ತೆ. ಏನೇ ಆಗಲಿ ಮೈಸೂರಿನ ಜನತೆ ಅವರ ಈ ಒಂದು ಹೇಳಿಕೆ ಮುಂದೆ ಆತ ಮತ್ತು ಆತನ ತಂದೆಗೆ ದೊಡ್ಡ ಪಾಠವನ್ನ ರಾಜಕೀಯವಾಗಿ ಕಲಿಸ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯಲ್ಲಿ ಅವರ ಸ್ಥಿತಿ ಏನಾಗುತ್ತೆ ಅನ್ನೋದು ಈ ಹೇಳಿಕೆಗಳಿಂದ, ಇಂತಹ ಹೇಳಿಕೆಗಳಿಂದ, ಇಂಥ ಬಾಲಿಶವಾದಂಥ ಹೇಳಿಕೆಗಳಿಂದ, ಇಂಥ ವಿರೋಧಾಭಾಸದ ಹೇಳಿಕೆಗಳಿಂದ ಅದರ ಪರಿಣಾಮ ಏನಾಗುತ್ತೆ ಅನ್ನೋ ಕಟು ಸತ್ಯ ಅವ್ರಿಗೆ ತುಂಬಾ ಬೇಗ ಅರ್ಥ ಆಗುತ್ತೆ ಅನ್ನೋ ಒಂದು ಮಾತನ್ನ ನಾನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.